ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ನೆಚ್ಚಿನ ಪ್ರೀತಿಯ ಸವಿತಾ. ಇಂದು ನವರಾತ್ರಿಯ ಒಂಬತ್ತನೇ ದಿನದ ಅಡುಗೆ ಮನೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇಂದು ನವರಾತ್ರಿಯ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸುತ್ತಾರೆ. ಸಿದ್ಧಿದಾತ್ರಿ ದೇವಿಯು ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರಿಗೆ ಆಧ್ಯಾತ್ಮಿಕ ವೈಭವ ಪರಿಪೂರ್ಣತೆಯನ್ನು ನೀಡುವಳು. ಇವಳು ಅಷ್ಟಮಹಾಸಿದ್ಧಿಯನ್ನು ಪಡೆದುಕೊಂಡು ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಈ ಶಕ್ತಿಯನ್ನು ನೀಡುತ್ತಾಳೆ. ಇನ್ನು ಸಿದ್ಧಿದಾತ್ರಿಯನ್ನು ದೇವರು, ಗಂಧರ್ವರು, ರಾಕ್ಷಸರು ಸಿದ್ಧಿಗಾಗಿ ಇವಳನ್ನು ಪೂಜಿಸುತ್ತಾರೆ. ಸಿದ್ಧಿದಾತ್ರಿಯು ಪರಮೇಶ್ವರನಿಗಿಂತ ಭಿನ್ನವಾಗಿಲ್ಲ, ಏಕೆಂದರೆ ಇವಳು ಶಿವನ ಅರ್ಧ ಭಾಗದಲ್ಲಿ ಇರುತ್ತಾಳೆ. ಅಂದರೆ ಇವಳು ಅರ್ಧ ನಾರೇಶ್ವರರಾಗಿ ಇರುತ್ತಾಳೆ. ಸಿದ್ಧಿದಾತ್ರಿಯು ಪರಮೇಶ್ವರನಿಗಿಂತ ಭಿನ್ನವಾಗಿಲ್ಲ, ಏಕೆಂದರೆ ಇವಳು ಶಿವನ ಅರ್ಧ ಭಾಗದಲ್ಲಿ ಇರುತ್ತಾಳೆ. ಆದ್ದರಿಂದ ಇವಳನ್ನು ಅರ್ಧ ನಾರೇಶ್ವರಿ ಎಂದು ಕರೆಯುತ್ತಾರೆ. ಇವಳು ನಾಲ್ಕು ಕೈಗಳನ್ನು ಹೊಂದಿರುತ್ತಾಳೆ. ನಾಲ್ಕು ಕೈಗಳಲ್ಲಿ ಶಂಖ, ಸುದರ್ಶನ ಚಕ್ರ, ಗದೆ ಹಾಗೂ ಕಮಲದ ಹೂಗಳನ್ನು ಹಿಡಿದಿರುತ್ತಾಳೆ. ಇವಳು ನಾಲ್ಕು ಕೈಗಳನ್ನು ಹೊಂದಿರುತ್ತಾಳೆ. ನಾಲ್ಕು ಕೈಗಳಲ್ಲಿ ಶಂಖ, ಸುದರ್ಶನ ಚಕ್ರ, ಗದೆ, ಕಮಲದ ಹೂವನ್ನು ಹಿಡಿದಿರುತ್ತಾಳೆ. ಓಂ ದೇವಿ ಸಿದ್ಧಿದಾತ್ರಿಯೇ ನಮಃ ಎಂದು ಪ್ರಾರ್ಥಿಸುತ್ತಾ ಇವತ್ತಿನ ನಮ್ಮ ಸ್ಪರ್ಧಾ ವಾಹಿನಿಯ ಅಡಿಗೆ ಮನೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣವೇ? ಇವತ್ತಿನ ನಮ್ಮ ಅಡಿಗೆ ಮನೆ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ, ಯಾವ ಅಡಿಗೆ ಮಾಡ್ತಾ ಇದ್ದಾರೆ ನೋಡೋಣವಾ? ಅಮ್ಮ ಬನ್ನಿ.
ನಮಸ್ಕಾರ ಮೇಡಮ್.
ನಮಸ್ಕಾರ ಅಮ್ಮ, ತಮ್ಮ ಹೆಸರು?
ಜ್ಯೋತಿ ಲಕ್ಷ್ಮಿ ನಾಗರಾಜ್ ಆಕಾಶ.
ಜ್ಯೋತಿ ಲಕ್ಷ್ಮಿ ನಾಗರಾಜ್ ಅರ್ಕಾಚಾರಿ. ಯಾಕೆ ನಿಮ್ಮ ಹೆಸರು ಇಷ್ಟು ಉದ್ದ ಇದೆ?
ನಮ್ಮ ತಂದೆಯವರು 3 ಜನ ಹೆಣ್ಮಕ್ಳು ಹುಟ್ಟಿದ್ವಿ ನಾವು. ಜ್ಯೋತಿ ಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಅಂತ 3 ಜನಕ್ಕೆ ಲಕ್ಷ್ಮಿ ಅಂತಂದು ಹೆಸರಿಟ್ಟಿದ್ದಾರೆ.
ಜ್ಯೋತಿ ಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಮೂರು ಜನ ಲಕ್ಷ್ಮಿಯರು.
ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಅಂತ. ಹೌದು.
ಮತ್ತೆ ನಾಗರಾಜ್ ಅಂದ್ರೆ?
ನಮ್ಮ ಯಜಮಾನ.
ಯಜಮಾನ್ರ ಹೆಸರು. ಮದುವೆ ಆಗಿದ್ಮೇಲೆ ನಾಗರಾಜ್ ಅಂತ ಹೆಸರು. ಓಕೆ. ಮತ್ತೆ ಮಕ್ಕಳಮ್ಮ?
ಮಕ್ಳು ಇಬ್ಬರು ಮಕ್ಳು ಇದ್ದಾರೆ, ಹೆಣ್ಮಕ್ಳು. ಇಬ್ಬರದು ಮ್ಯಾರೇಜ್ ಆಗಿದೆ.
ಮ್ಯಾರೇಜ್ ಆಗಿದೆ. ಏನ್ ಹೆಸರು ಅವ್ರದ್ದು?
ಚೈತನ್ಯ, ದೀಪ.
ಚೈತನ್ಯ, ದೀಪ. ಓಕೆ ಅಮ್ಮ, ಇವತ್ತಿನ ನಮ್ಮ ಅಡಿಗೆ ಮನೆ ಕಾರ್ಯಕ್ರಮದಲ್ಲಿ ನೀವು ನಮ್ಮ ವೀಕ್ಷಕರಿಗೆ ಯಾವ ಕೈ ರುಚಿಯನ್ನು ತೋರಿಸ್ತೀರಾ?
ಮಿಲ್ಕ್ ಪೌಡರ್ ಪೇಡ ಮಾಡ್ತಾ ಇದ್ದೇನೆ.
ಮಿಲ್ಕ್ ಪೌಡರ್ ಪೇಡ ಹೆಸರು ಕೇಳಿದ್ರೆ ಚೆನ್ನಾಗಿದೆ, ಇನ್ನು ನೋಡ್ಬೇಕು ಯಾವ ರೀತಿ ಆಗುತ್ತೆ ಅದನ್ನ ಅಂತ.
ಪೇಡ. ಹೌದು
ಸರಿ ಅಮ್ಮ, ಹಾಗಾದ್ರೆ ಸಾಮಗ್ರಿ ಏನೇನ್ ಬೇಕು ಅಂತ ಹೇಳ್ತೀರಾ?
ಹೌದು ಮೇಡಮ್, ಹೇಳ್ತೇನೆ. 2 cup milk powder, 1 cup condense milk, 1 cup ಹಾಲು, 3/4 ಕಪ್ ತುಪ್ಪ, ಗೋಡಂಬಿ ಬಾದಾಮಿ, ಫುಡ್ ಕಲರ್, 1 ಚಮಚೆ ಏಲಕ್ಕಿ ಪೌಡ್ರ್.
ಅಮ್ಮ, ದೂದ್ ಪೇಡ ಮಾಡ್ಲಿಕ್ಕೆ ಯಾವ್ಯಾವ ಸಾಮಗ್ರಿ ಬೇಕು ಅಂತ ಹೇಳಿದ್ರಿ ನೀವು. ಈಗ ಯಾವ ರೀತಿ ಸ್ಟಾರ್ಟ್ ಮಾಡ್ತೀರಿ? ಏನ್ ಕೊಡ್ಲಿ ನಾನು ನಿಮ್ಗೆ?
ಮೊದಲೇ ಗ್ಯಾಸ್ ಹಚ್ಚಬೇಕು. ಪ್ಲೇಟ್ ತಗೊಳ್ಳಿ, ಹಚ್ಚಿ ಒಂದು ಕಡಾಯಿ ಕೊಡಿ.
ಅಮ್ಮ, ಮಿಲ್ಕ್ ಪೌಡರ್ ಪೇಡಕ್ಕೆ ಏನೇನ್ ಬೇಕು ಅಂತ ಸಾಮಗ್ರಿ ಹೇಳಿದ್ರಿ, ಅದನ್ನ ಯಾವ ರೀತಿ ಮಾಡ್ಬೇಕು ಅಂತ ಹೇಳಿ ನಮ್ಮ ವೀಕ್ಷಕರಿಗೆ ತೋರಿಸ್ತೀರಾ?
ಹ್ಞೂ ಹ್ಞೂ
ಏನ್ ಕೊಡ್ಲಿ ಮೊದಲಿಗೆ?
ಮೊದಲೇ ಗ್ಯಾಸ್ ಹಚ್ಚಬೇಕು ಲೆಫ್ಟ್.
ಕೊಡ್ಲಿ
ಹ್ಞೂ ತುಪ್ಪ ಕೊಡಿ.
ತುಪ್ಪ ಕೊಡ್ಲಿ.
ತುಪ್ಪ ಹಾಕ್ತಾ ಇದ್ದೀನಿ.
3/4 ಕಪ್ ತುಪ್ಪ,
ಹಾಂ ಹಾಂ ಗೋಡಂಬಿ ಬಾದಾಮಿ ಕೊಡಿ.
ಗೋಡಂಬಿ ಬಾದಾಮಿ
ಸಣ್ಣ ಇರಲಿ. ಹಾಂ,
ಸಣ್ಣನೇ ಇರಲ್ಲ. ಓಕೆ.
ಲೈಟಾಗಿ ಹುರಿದುಕೊಳ್ಬೇಕು ಇದನ್ನ.
ಹ್ಮ್ ಹ್ಮ್ ಅದು ಹುರ್ಕೊಳ್ಳಕ್ಕೆ ತುಪ್ಪ ಜಾಸ್ತಿ ಆಗ್ಲಿಲ್ವಾ?
ಅದು ಪೇಡ ಮಾಡ್ಲಿಕ್ಕೆ ಬೇಕ್ರಿ ಇಷ್ಟು. ಇದರಲ್ಲಿ ಪೌಡ್ರ್ ಎಲ್ಲ.
ಅದೇ ಇದರಲ್ಲಿ ತುಪ್ಪದಲ್ಲಿ ಮತ್ತೆ.
ಹಾಂ ಹಾಂ ಇದೇ ಪ್ಯಾನಲ್ಲಿ ಹಾಕಿ ಹಾಂ ಮತ್ತೆ ಫ್ರೈ ಮಾಡಬೇಕು.
ಆಯ್ತಾಯ್ತು.
ಒಂದು
ಆಗ್ಲಿಲ್ಲ, ಅದು ಕಾದಿದ್ದಿಲ್ಲ ಇನ್ನು ನೀವು ಹಾಕ್ಬಿಟ್ರೆ.
ಇಷ್ಟು ಲೈಟಾಗಿ ಹುರ್ಕೋಬೇಕು ಇದನ್ನ.
ಇಷ್ಟೇ ಲೈಟ್ ಆಗಿರ್ಬೇಕು, ಕೆಂಪಗೆ ಹಾಕ್ಬಾರ್ದು.
ಇಷ್ಟೇ ಲೈಟಾಗಿ, ಕೆಂಪಾಗಬಾರ್ದು, ಲೈಟಾಗಿ ಹುರ್ಕೋಬೇಕು ಬಾದಾಮಿ ಗೋಡಂಬಿ.
ಜಸ್ಟ್ ಬಿಸಿ ಮಾಡ್ಕೊಳ್ಳೋದು.
ಹಾಂ ಹಾಂ
ಓಕೆ, ಮತ್ತೆ ನೆಕ್ಸ್ಟ್ ಏನ್ ಮಾಡ್ತೀರಿ?
ಪೌಡ್ರ್ ಕೊಡಿ.
ಪೌಡ್ರ್ ಕೊಡ್ಲಿ, ಮಿಲ್ಕ್ ಪೌಡ್ರು
ಹ್ಞೂ ಹ್ಞೂ ಮಿಲ್ಕ್ ಪೌಡ್ರ್. ಹ್ಞೂ ಹಾಕಿ ಅದು ಸ್ವಲ್ಪ ಹಾಕಿಬಿಡಿ.
ಹಾಕ್ಲಮ್ಮ? ಇನ್ನೊಂದು ಕಪ್ ಹಾಕ್ಬಿಡ್ಲಿ,
ಹಾಂ ಹಾಕಿಬಿಡಿ. ಹಾಂ, ಅದು ಕಂಡೆನ್ಸ್ ಮಿಲ್ಕ್ ಹಾಕಿಬಿಡಿ. ಹಾಂ, ಕಂಡೆನ್ಸ್ ಮಿಲ್ಕ್ ಹಾಕಿ ಇದನ್ನು ಚೆನ್ನಾಗಿ ಕಲ್ಕೊತಾ ಇರ್ಬೇಕು.
ಕಂಡೆನ್ಸ್ ಮಿಲ್ಕ್ ಹಾಕ್ಲಿ. ಹ್ಮ್ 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 ಹ್ಮ್
ಸಣ್ಣ ಒಂದು ಕಪ್ಪು ಹಾಲು.
1 ಕಪ್ ಹಾಲು.
ಹ್ಞೂ ಹಾಕ್ಬಿಡಿ.
ಇದನ್ನೇ ಹಿಂಗೆ ಕೈ ಆಡಿಸ್ತಾ ಇರಬೇಕು.
ಅಮ್ಮ ದಿನ ಕೈ ಆಡಿಸ್ತಾನೆ ಇರ್ಬೇಕು.
ತಳ ಬಿಡುವವರೆಗೂ ಕೈ ಆಡಿಸ್ತಾ ಇರ್ಬೇಕು. ಇದು ಸ್ವೀಟ್ ಆಗಬಾರ್ದು.
ದಿನನಿತ್ಯ ಏನ್ ಮಾಡ್ತೀರಮ್ಮ ಮನೆಯಲ್ಲಿ ನೀವು?
ಅಡುಗೆ ಆಯ್ತು.
ಅಡ್ಗೆ ಆಯ್ತು, ಬೇರೆ ಅಡ್ಗೆ ಎಲ್ಲ ಆಗಿದ್ಮೇಲೆ ಬೇರೆ ಏನೇನ್ ಮಾಡ್ತಿರ್ತೀರಾ?
ಬೇರೆ ಗಂಟಾಗುತ್ತೆ.
ಬಿಡಿ, ನಾನ್ ಮಾಡ್ತೀನಿ. ಏನ್ ಮಾಡ್ತೀರಾ ಬೇರೆ?
ಕೇರ ಮಾಡ್ತೇವಿ, ಹೊಲಿಗೆ ಪೇಂಟ್.
ಕೇರೆ ಮಾಡ್ತೀರಿ. ಯಾರ ಜೊತೆ ಆಡ್ತೀರಿ? ಮಕ್ಕಳಂತೂ ಇಬ್ರು ಮದುವೆ ಆಗಿ ಹೋಗಿದ್ದಾರೆ.
ಮಕ್ಕಳು ಹೋಗಿದ್ದಾರೆ, ಪಕ್ಕದ ಮನೆಯಲ್ಲಿ ಹುಡುಗರು ಇದ್ದಾರೆ, ಅವ್ರು ಕರ್ಕೊಂಡು ಆಡ್ತಾ ಇರ್ತೀವಿ.
ಹಾ, ಹುಡುಗರ ಜೊತೆ ಆಡ್ತೀರ. ಸರ್ ಜೊತೆ ಆಡಲ್ವಾ?
ಅವರು ಆಡ್ತೀವಿ. ಅವ್ರು ಎಲ್ಲೇ ಹೊರಗಡೆ ಹೋದ್ರೆ ಆ ಹುಡುಗ್ರ ಜೊತೆ ಮಕ್ಳು ಕರ್ಕೊಂಡು ಆಟ ಆಡ್ತಿರ್ತೀವಿ.
ಕೇರಂ ಆಡ್ತಾ ಇದ್ರೆ ನೀವು ಗೆಲ್ತೀರಾ, ಅವ್ರು ಗೆಲ್ತಾರ?
ಒಂದ್ಸಲ ನಾವು ಗೆಲ್ತೇವಿ, ಒಂದ್ಸಲ ಅವ್ರು ಗೆಲ್ತಾರ್ರಿ.
ಜಾಸ್ತಿ ಯಾರ್ ಗೆಲ್ತೀರಾ ಯಾವಾಗ್ಲೂ?
ನಾನು ಜೊತೆ ಗೆಲ್ಲಿಸ್ತೇನೆ.
ಗೆಲ್ಲೋದು.
ಕೇರಮಲ್ಲಿ.
ಗೆದ್ದಾಗ ಏನಾದ್ರೂ ಜಗಳ ಬರುತ್ತಾ?
ಏ ಹಂಗೇನಿಲ್ಲ.
ಏನೂ ಇಲ್ಲ. ಆದ್ರೂ ಪ್ರೀತಿಯಿಂದನೇ ಇರ್ತೀರಾ, ಸಿಟ್ ಮಾಡ್ಕೊಳ್ಳೋದಿಲ್ಲ.
ಹಾ ಇಲ್ಲ ಇಲ್ಲ,
ಸರ್ ಸಿಟ್ ಮಾಡ್ಕೊಳ್ಳಲ್ವಾ?
ಹಂಗೇನು ಸಿಟ್ಟು ಮಾಡ್ಕೊಳಲ್ಲ.
ಸಿಟ್ ಮಾಡ್ಕೊಳ್ಳಲ್ಲ.
ಗಂಟಾಗತ್ತೆ.
ಗಂಟಾಗ್ತಾ ಇದೆ.
ಅದಕ್ಕೆ
ಗಂಟು ಹಾಕದೆ ಕೈ ಆಡಿಸ್ತಾ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಇದು ಮಾಡ್ಕೊಡ್ತೀರಾ?
ಗಂಟೆಲ್ಲ ಇದು ಮಾಡ್ತಿರ್ತೇನೆ ಇವಾಗ. ಆಮೇಲೆ ಇಲ್ಲಾಂದ್ರೆ ಗಂಟು ಗಂಟು ಹೊಡಿತೈತೆ.
ಮಾಡಿ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ಮೊದಲಿಗೆ ಇವರು ಪ್ಯಾನ್ ನಲ್ಲಿ ಗೋಡಂಬಿ ಮತ್ತೆ ಬಾದಾಮಿ ಹಾಕಿ ಕರ್ಕೊಂಡ್ರು. ಆಗ ನೆಕ್ಸ್ಟ್ ಮತ್ತೆ ಇವರು ಅದೇ ತುಪ್ಪದಲ್ಲಿ ಮಿಲ್ಕ್ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರು. ಮತ್ತೆ ಮಿಲ್ಕ್ ಪೌಡರ್ ನಂತರ ಕಂಡೆನ್ಸ್ ಮಿಲ್ಕ್ ಹಾಕಿದ್ರು. ಕಂಡೆನ್ಸ್ ಮಿಲ್ಕ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರು. ನಂತರ ಒಂದ್ ಲೋಟ ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಯಾವುದೇ ರೀತಿಯಿಂದ ಗಂಟು ಬೀಳಬಾರ್ದು. ಗಂಟು ಬೀಳದೆ ರೀತಿಯಲ್ಲಿ ಸಾಫ್ಟ್ ಆಗಿ ಅದನ್ನ ಸ್ಮೂತ್ ಆಗಿ ತಿರುತ್ತಾನೆ ಇರ್ಬೇಕು.
ಕೈ
ಸುಮಾರು ಇದೊಂದು 20 ಮಿನಿಟ್ಸ್ ಆದ್ರೂ ತಗೊಳುತ್ತೆ.
ಬೇಕಮ್ಮ, ಬೇಕು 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 20 ನಿಮಿಷ ಬೇಕು.
20 ನಿಮಿಷ ಅಂತೂ ಕಂಪಲ್ಸರಿ ಬೇಕು. ಇದನ್ನೆಲ್ಲ ಸರಿಯಾಗಿ 20 ನಿಮಿಷ ಬೇಕು ಗಂಟು ಆಗಿಲ್ದಂಗೆ.
ಬೇಕು ಬೇಕು. ಹೌದು ರೀ,
ಈಗ ಅದು ತಳ ಬಿಟ್ಕೊಂಡಿದೆಯಲ್ಲ,
ಬಿಡ್ತಾ ಇದೆ. ಇವಾಗ ಫುಡ್ ಕಲರ್ ಹಾಕ್ತೀವಿ, ಹಾಕ್ಬೇಕು.
ಫುಡ್ ಕಲರ್ ಹಾಕ್ಬೇಕು. ತಳ ಬಿಟ್ಕೊಂಡಿದೆ.
ಬಿಟ್ಟಿದೆ, ಇನ್ನು ಕಲ್ಕುತ್ತಾ ಇರ್ಬೇಕು. ಇದನ್ನ ಹಿಂಗೆ ಬಿಡ್ಕೊಂತ ಹೋಗ್ಬೇಕಿದು.
ಫುಡ್ ಕಲರ್ ಹಾಕ್ಬೇಕಂದ್ರಲ್ಲ, ಇದು ಫುಡ್ ಕಲರ್ ವಾಟರ್ ತರ ಇದೆ ಅಲ್ಲ, ಯಾಕೆ?
ಹೌದು, 2 ಸ್ಪೂನ್ ಹಾಲು ತಗೊಂಡಿದ್ದೇನೆ ಇದರಲ್ಲಿ. ಅದಕ್ಕೆ 2 ಚಿಟಿಕೆ ಕಲರ್ಸ್ ಹಾಕಿದ್ದೇನೆ. ಕಲರ್ ಫುಡ್ ಕಲರ್ ಹಾಕಿದ್ದೇನೆ.
ಹಾ, ಅದೇ ಫುಡ್ ಕಲರ್ ಅಂದ್ರೆ ಸ್ವಲ್ಪ ಡ್ರೈ ತರ ಇರುತ್ತೆ.
ಹಾಂ ಹಾಂ ಹೌದು ಹೌದು.
ಎರಡು ಸ್ಪೂನ್ ಹಾಲಿಗೆ 2 ಚಿಟಿಕೆ ಫುಡ್ ಕಲರ್ ಹಾಕ್ಲಿ.
2 ಚಿಟಿಕೆ ಫುಡ್ ಕಲರ್ ಹಾಕಿದ್ದೇನೆ. ಹಾಕಿದೆ. ಇದು ಕಾದ ಹಾಲ ಉಪಯೋಗಿಸ್ಬೇಕ್ರಿ ಇದಕ್ಕೆ. ತಣ್ಣನ್ ಹಾಲು ಹಾಕ್ಬಿಡ್ಬೇಕು.
ಕಾಯಿಸಿರೋ ಹಾಲು.
ಕಾಸಿರೋ ಹಾಲದಲ್ಲಿ ಹಾಕ್ಬೇಕು. ಇದು ಪೇಡ ಮಾಡ್ಲಿಕ್ಕೂ 1 ಕಪ್ ಹಾಲು ತಗೊಂಡ್ವಲ್ಲ, ಆವಾಗಾದ್ರೂ ಕಾಯ್ದ ಹಾಲ ಉಪಯೋಗಿಸ್ಬೇಕು.
ಕಾದಾಲೆ ಹಾಕ್ಬೇಕು. ಚೆನ್ನಾಗ್ ಕಾಣ್ತಾ ಇದೆ. ಈ ಬೇಕರಿಗಳಲ್ಲೆಲ್ಲ ಇಟ್ಟಿರ್ತಾರಲ್ಲ colour, yellow colour, white colour peda.
ಹೌದು ಹೌದು.
ಅಮ್ಮ, ಇದು ನಿಮಗೆ ಚೆನ್ನಾಗಿ ಕಲರ್ ಇದೆಯಲ್ಲ.
ಹೌದು.
ಅಮ್ಮ, ತಮ್ಮ ಹವ್ಯಾಸ?
ನಾನು ದೇವ್ರ ಪೂಜೆ ಮಾಡೋದು, ಹಾಡು ಹೇಳೋದು,
ಅಂದ್ರೆ ದೇವ್ರ ಪೂಜೆ ಮಾಡ್ತಾ ಮಾಡ್ತಾ ಹಾಡು ಹೇಳ್ತೀರಾ ಅಥವಾ ಪೂಜೆ ಮಾಡಿದ ನಂತರ ಹಾಡು ಹೇಳ್ತೀರಾ?
ಹಾಡು ಹೇಳ್ತಾ ಪೂಜೆ ಮಾಡ್ತಾ ಹಾಡು ಹೇಳ್ತಾ ಇರ್ತೀವಿ.
ಪೂಜೆ ಮಾಡ್ತಾ ಹಾಡು ಹೇಳ್ತೀರಾ, ಅದು ಒಂದು ಹವ್ಯಾಸ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಅದು ನಿಜನೇ. ಯಾಕಂದ್ರೆ ಪೂಜೆ ಮಾಡುವಾಗ ಹಾಡು ಹೇಳೋಕ್ ಬರಲ್ಲ, ಹಾಡು ಹೇಳೋಕ್ ಬಂದ್ರೆ ಪೂಜೆ ಮಾಡಕ್ ಬರಲ್ಲ ಕೆಲವೊಂದ್ಸರಿ. ಯಾವ್ದಾದ್ರು ದೇವನಾಮ ಹೇಳ್ತೀರಾ?
ಹಾ, ಹೇಳ್ತಾರೆ.
ಹೇಳಿ ಅಮ್ಮ.
ಜಗನ್ಮೋಹನನೇ ಕೃಷ್ಣ ಕೃಷ್ಣ ಜಗವಂ ಪಾಲಿಪನೇ ಕೃಷ್ಣ, ಜಗನ್ಮೋಹನನೇ ಕೃಷ್ಣ, ಲೋಕದೊಳಗೆ ನೀ ಶಿಶುವಾಗಿ ನೀ ಲೋಕವನೆಲ್ಲ ಬಾಯೊಳು ತೋರಿದೆ, ಲೋಕದೊಳಗೆ ನೀ ಶಿಶುವಾಗಿ ನೀ ಲೋಕವನೆಲ್ಲ ಬಾಯೊಳು ತೋರಿದೆ, ಆಕಳ ಕಾಯುವ ಚಿನ್ನನೆಂದೆನಿಸಿದೆ, ಆಕಳ ಕಾಯುವ ಚಿನ್ನನೆಂದೆನಿಸಿದೆ, ಈ ಕುಟಿಲವನೆಲ್ಲ ಎಲ್ಲಿ ಕಲಿತೋ ರಂಗ, ಈ ಕುಟೀರವನೆಲ್ಲ ಎಲ್ಲಿ ಕಲಿತೋ ರಂಗ, ಜಗನ್ಮೋಹನನೇ ಕೃಷ್ಣ ಕೃಷ್ಣ ಜಗವಂ ಪಾಲಿಪನೇ ಕೃಷ್ಣ, ಜಗನ್ಮೋಹನನೇ ಕೃಷ್ಣ.
ವಾವ್, ತುಂಬಾ ಚೆನ್ನಾಗಿ ಹೇಳಿದ್ರಿ. ಇದು ಆಗಿದೆಯಮ್ಮ ಈಗ?
ಇನ್ನು ಬರ್ಬೇಕಿದು, ಇನ್ನೂ ಗಟ್ಟಿ.
ಇನ್ನೂ ಬರ್ಬೇಕು. ತುಂಬಾ ಟೈಮ್ ಹಿಡಿಯುತ್ತಲ್ಲಮ್ಮ ಇದು?
ಟೈಮ್ ಭಾಳ ಹಿಡಿತಾರೆ ಇದು.
ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ, ಗಂಟಾಗುತ್ತೆ.
ಇಲ್ಲ ಅಂದ್ರೆ ಗಂಟು ಗಂಟು ಆಗ್ಬಿಡುತ್ತೆ.
ಹಾ, ಮೇನ್ ಟ್ರಿಕ್ಸ್ ಅಂದ್ರೆ ಗಂಟ್ ಹಾಕ್ಬಾರ್ದು.
ಕೈ ಆಡಿಸ್ತಾ ಇರ್ಬೇಕು ಇದನ್ನೇ. ಹ್ಮ್ ಹ್ಮ್ ಮುಗೀತು.
ಗಂಟಾದ್ರೆ ಮುಗ್ದೋಯ್ತು, ಕೆಟ್ಟೋಯ್ತು ಅಂತ.
ಹ್ಞೂ ರೀ.
ಇದು ಕೂಡ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ.
ಹೌದು, ಇದು ಹಿಂಗೆ ತಳ ಬಿಡ್ತಾ ಇರ್ಬೇಕು, ಬಿಡ್ತಾ ಇರ್ಬೇಕು.
ತಳ ಬಿಡ್ತಾನೆ ಇರ್ಬೇಕು. ಇದಕ್ಕಂತರೂ ಎಲ್ಲ ಆಗಿದೆ ಅಲ್ಲ, ಫುಲ್ ತಳ ಬಿಟ್ಕೊಂಡಿದೆ.
ಇದು ತಳ ಬಿಡುತ್ತೆ, ಎಲ್ಲ ಚೆನ್ನಾಗಿ ಬರ್ತದೆ. ಏಲಕ್ಕಿ ಪೌಡ್ರ್ ಹಾಕ್ಬೇಕು.
ಏಲಕ್ಕಿ ಪೌಡ್ರ್.
ಹಾಂ, ಕೊಟ್ಟ.
ಅಮ್ಮ, ಇದನ್ನ ಯಾರಿಗೋಸ್ಕರ ಇದನ್ನ ಆಯ್ಕೆ ಮಾಡ್ಕೊಂಡ್ರಿ ನೀವು?
ಇದು ನಮ್ಮ ಮೊಮ್ಮಗನ. ಹೌದು ಹೌದು
ಮೊಮ್ಮಗನಿಗೋಸ್ಕರ. ಮೊಮ್ಮಗನಿಗೋಸ್ಕರ ಇದನ್ನ ಆಯ್ಕೆ ಮಾಡ್ಕೊಂಡ್ರಿ.
ಹೌದು.
ಯಾರು ಫಸ್ಟ್ನೇ ಮೊಮ್ಮಗನ ಅಥವಾ ಎರಡನೇ ಮಗಳು ಮೊಮ್ಮಗನ?
ಫಸ್ಟ್ನೇ ಮೊಮ್ಮಗ,
ಅಂದ್ರೆ ಫಸ್ಟ್ನೇ ಮೊಮ್ಮಗಳು ಮಗಳು ಮಗ.
ಮಗಳ ಮಗ.
ಓಕೆ, ಏನ್ ಹೆಸರು ಒಂದು?
ಪ್ರಣವ್.
ಪ್ರಣವ್.
ಪ್ರಣವ್ ಪ್ರಣವ್.
ಪ್ರಣವ್. ಓಕೆ, ಪ್ರಣವ್ಗೋಸ್ಕರ ಇದು ಮಿಲ್ಕ್ ಪೇಡ ಆಯ್ಕೆ ಮಾಡ್ಕೊಂಡಿದ್ದೀರಾ.
ಹೌದು, ತುಂಬಾ ಇಷ್ಟ ರೀ ಅವನಿಗೆ.
ಅವನಿಗೆ ತುಂಬಾ ಇಷ್ಟನಾ ಇದು?
ತಳ ಬಿಡುತ್ತಾ ಇರಬೇಕಿದು.
ತಳ ಬಿಡ್ತಾ ಇರ್ಬೇಕು.
ಇದು ಹಿಂಗೆ ಹಿಡಿಬಾರ್ದು, ಈ ತರ ಚೆನ್ನಾಗಿ ಬಂದಿದೆ ನೋಡ್ರಿ ಇವಾಗ.
ಹೌದು, ಆದಂಗೆ.
ಹಿಂಗಾದ್ರೆ ಆದಂಗ ಇದು.
ಓಕೆ, ಆಗಿದೆ ಅಮ್ಮ.
ಹಾ, ಆಗಿದೆ. ಒಂದು ತಟ್ಟೆ ಕೊಡಿ.
ತಟ್ಟೆ ತಗೊಳ್ಳಿ.
ಇದು ಈ ತರ ಆದ ತಕ್ಷಣ ತಟ್ಟೆಗೆ ಹಾಕಿ ಒಂದು 5 ನಿಮಿಷ ಆರಲ್ಲಿ ಬಿಡಬೇಕಿದು.
5 ನಿಮಿಷ ಹಾಕ್ಬಿಡ್ಬೇಕು.
ಕೊಡಿ. ನೋಡಿದ್ರೆ ಗೊತ್ತಾಗುತ್ತೆ ತುಂಬಾ ಚೆನ್ನಾಗಿ ಮಿಕ್ಸ್ ಆಗಿದೆ. ಒಂದು ಗಂಟೆಗೆ ಎಲ್ಲೂ ಕಾಣ್ತಾ ಇಲ್ಲ. ಹಾರಾಕ್ಬೇಕಾ?
ಒಂದು ಸ್ವಲ್ಪ ಹಾಕಿ.
ಆಮೇಲೆ ತಣ್ಣಗಾಗ್ಲಿ.
ಹಾಂ,
ಇದನ್ನ ಯಾರಿಂದ ಕಲ್ತಿದ್ದು ನೀವು?
ನಮ್ಮ ಇಬ್ರು ಮಕ್ಕಳಿಂದ ಕಲ್ತಿರೋದು ನಾನು.
ಇಬ್ರು ಹೆಣ್ಮಕ್ಳಿಂದ.
ಹೌದು ಹೌದು.
ಅಂದ್ರೆ ನೀವು ಅವ್ರಿಗೆ ಕಲ್ಸಿಲ್ಲ, ಅವರೇ ನಿಮಗೆ ಕಲ್ಸಿರೋದು.
ಇಲ್ಲ, ಪೇಡೆ ಮಾತ್ರ ಅವ್ರು ಕಲಿಸಿದ್ದು ನನಗೆ. ಹೌದು,
ಅವ್ರ ಎಲ್ಲಿಂದ ಕಲ್ತಿದ್ರು?
ಅವರು ಬುಕ್ ನೋಡಿ. ಹಾಂ ಹಾಂ,
ಬುಕ್ ನೋಡಿ. ಹಾ, ಬುಕ್ ನೋಡಿ ಅವ್ರು ಕಲ್ತಿದ್ದಾರೆ ಅಂದ್ರೆ ಈಗ ಇವತ್ತಿನ ದಿವಸ ನೀವು ನಮ್ಮ ವೀಕ್ಷಕರಿಗೆ ತೋರಿಸ್ತಿದ್ದೀರಾ, ಅವ್ರು ನೋಡ್ಕೊಂಡೇ ಕಲಿತಾ ಇದ್ದಾರೆ.
ಹೌದು ಹೌದು ಹೌದು.
ಇದು ಹಾರಿದ್ಯಮ್ಮ?
ಆ ರೀತಿ ಆ ರೀತಿ ಇನ್ನೊಂದು ಸ್ವಲ್ಪ ಆರಿದ್ರೆ ಚೆನ್ನಾಗಿ ಬಂದು ಬರುತ್ತೆ.
ಹಾರಿದ್ಯಾ? ಹಾ, ಚೆನ್ನಾಗಿ ರೌಂಡ್ ಆಗಿ.
ರೌಂಡಾಗಿ ಬರುತ್ತೆ.
ಅಟಿಟ್ಯೂಡ್ ಚೇಂಜ್ ಆಗೋದು ನನ್ಗೆ ಇಷ್ಟ ಇಲ್ಲ ಅಮ್ಮ.
ಅವ್ರು ಬಿಟ್ರೆ ಅಷ್ಟು ಕಮ್ಮಿ ಇಷ್ಟ.
ಅಲ್ಲ, ಈಗ ಅವ್ರು ತಗೊಳ್ತಾ ಇಲ್ಲ, ಅವ್ರು ಅಲ್ಲಿಂದ ಇದ್ ಮಾಡ್ಕೊಂತಾರೆ.
ಹ್ಞೂ ಹ್ಞೂ ಈ ಥರ.
ಈ ತರ ಫಸ್ಟ್ ಇದನ್ನ ಪೀಸ್ ಪೀಸ್, ಈ ತರ ಫಸ್ಟ್ ಪೀಸ್ ಪೀಸ್ ಮಾಡ್ಕೊಂಡಿರಮ್ಮ.
ಹಾಂ, ಈ ಥರ ಪೀಸ್ ಪೀಸ್ ಮಾಡ್ಕೊಂಡು ಈ ಥರ ರೌಂಡ್ಗೆ ಮಾಡಬೇಕಿದು.
ರೌಂಡ್ ಅಪ್ ಮಾಡ್ಲಿ.
ಹಾಂ ಹಾಂ, ಮಾಡಿ.
ರೌಂಡ್ ಅಪ್ ಸಾಕಾಗ ಒಂದ್ ಕೆಲವೊಂದು ಪೇಡಗಳು ರೌಂಡ್ ಈ ತರ ಇರ್ತವೆ.
ಆಮೇಲೆ ಇದು ಗೋಡಂಬಿ ಹಚ್ಚಲಿಕ್ಕೆ ಈ ಥರ ಆಗುತ್ತೆ. ಇದು ಹಚ್ಚಿದ್ರೆ ಹಾಂ ಕೊಡಿ.
ಒಂದ್ ಪ್ಲೇಟ್ ತಗೊಳೋಣ,
ರೌಂಡ್ ಮಾಡಿ ಈ ಥರ ಒತ್ತಿ.
ಆ ತರ ಮಾಡಿ.
ಹ್ಞೂ,
ಸೇಮ್ ಬೇಕರಿಯಲ್ಲಿ ಬರುತ್ತಲ್ಲ ಆ ರೀತಿನೇ ಕಾಣ್ತಾ ಇದೆ.
ಹೌದಾ?
ಇವತ್ತು ನಿಮ್ಮ ಮಗಳಿಗೆ, ಇಬ್ರು ಮಕ್ಕಳಿಗೆ thanks ಹೇಳ್ಬೇಕು ಅಲ್ವಾ?
ಹೌದು ಹೌದು,
ಅವ್ರು ನೋಡ್ತಾ ಇದ್ದಾರೆ ಈ ಕಾರ್ಯಕ್ರಮನ, ನೋಡ್ತಾ ಇದ್ದಾರೆ.
ನೋಡ್ತಾ ಇದ್ದಾರೆ. ಹಾಂ, ಹೇಳಿದ್ದೀವಿ.
ಹೇಳಿದಿರ ತಾನೆ? ಎರಡು ಬಟ್ಲಲ್ಲಿ ಇಷ್ಟೊಂದು ದೂದ್ ಪೇಡ ಆಗುತ್ತೆ.
ಹಾಂ, 2 ಕಪ್ ಪೌಡ್ರಲ್ಲಿ ಇಷ್ಟಾಗುತ್ತೆ.
ಮಿಲ್ಕ್, ಇದಕ್ಕೆ ದೂದ್ ಪೇಡನು ಅಂತ
ಹಾಂ, ದೂದ್ ಪೇಡನೂ ಅಂತಿದ್ದಾರೆ, ಮಿಲ್ಕ್ ಪೌಡ್ರ್ ಪೇಡನೂ ಅಂತಿದ್ದಾರೆ.
ಹೇಳ್ತಾರೆ.
ಹಾಂ
ಹಾ, ಇದು ಈಗ ರೆಡಿ ಆಗಿದೆ ಅಲ್ಲ?
ಹಾಂ, ಇದು ಇವಾಗೆಲ್ಲ ರೆಡಿ ಆಗಿದೆ. ಇದು ನೀವು ತಿಂದುಬಿಟ್ಟು ಟೇಸ್ಟ್ ಮಾಡಿ.
ಹಾ, ಟೇಸ್ಟ್ ಮಾಡಿ ಹೇಳ್ಬೇಕು.
ಹಾಂ
ಖಂಡಿತ ಟೇಸ್ಟ್ ಮಾಡ್ತೀನಮ್ಮ. ನೀವು ಹೇಳೋದ್ನೇ ಕಾಯ್ತಾ ಇದ್ದೆ ನಾನು, ಯಾವಾಗ ಮುಗಿಯುತ್ತೆ ಯಾವಾಗ ಟೇಸ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು.
ಹಾಂ, ಹೌದಾ? ತಗೊಂಡು ತಿಂದ್ಬಿಡಿ. ಹೌದಾ?
ಅದು ತುಂಬಾ ಒಂಥರ ಕಲರ್ಫುಲ್ ಆಗಿ ವಂಡರ್ಫುಲ್ ಆಗಿ ಕಾಣ್ತಾ ಇದೆ.
ಹೌದಾ? ತಗೊಂಡು ತಿಂದ್ಬಿಡುವ.
ತಗೊಂಡ್ ತಿನ್ನೋದಾ?
ಸಾಫ್ಟ್ ಆಗಿದೆ.
ಚೆನ್ನಾಗಿದೆ.
ಬೇಕರಿಯಲ್ಲಿ ತಿಂತೀವಲ್ಲ ಅದೇ ಟೇಸ್ಟ್ ಇದೆ.
ಹೌದಾ? ಹೌದಾ?
ಅದೇ ಟೇಸ್ಟ್ ಇದೆ. ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಮ ಮಗಳಿಗೆ, ಇಬ್ಬರು ಮಕ್ಕಳಿಗೂ ನಮ್ಮ ಸ್ಪರ್ಧಾ ವಾಹಿನಿ ತಂಡದಿಂದ ಅವರಿಗೆ ಧನ್ಯವಾದಗಳು ಹೇಳಿ.
ಹಾಂ,
ಯಾಕಂದ್ರೆ ಅವ್ರು ಕಲ್ಸಿದ್ಕೆ ನೀವು ಇವತ್ತು ಇದನ್ನ ಮಾಡಿದೀರಾ, ಅದಕ್ಕೋಸ್ಕರ ತುಂಬಾ ಚೆನ್ನಾಗಿ ಬಂದಿದೆ ಅಮ್ಮ.
ಹೌದು ಹೌದು ಹೌದು.
ನಮ್ಮ ಈ ಸ್ಪರ್ಧಾ ವಾಹಿನಿಗೆ ಬಂದ್ಬಿಟ್ಟು ನೀವು ಒಳ್ಳೆ ದೂದ್ ಪೇಡ ಮತ್ತೆ ಮಿಲ್ಕ್ ಪೇಡ ಒಂದು ಇದನ್ನ ತೋರಿಸಿದಿರ ರೆಸಿಪಿನ, ತುಂಬಾ ಚೆನ್ನಾಗಿದೆ. ಅದರಿಂದ ನಮ್ಮ ಸ್ಪರ್ಧಾ ವಾಹಿನಿಯಿಂದ ನಿಮಗೂ ನಿಮ್ಮ ಕುಟುಂಬದವರಿಗೂ ಹಾಗೂ ನಿಮ್ಮಿಬ್ರು ಹೆಣ್ಮಕ್ಳಿಗೂ ಧನ್ಯವಾದಗಳು.
ನೀವು ನಮ್ಮನ್ನು ಇಲ್ಲಿ ಕರೆಸಿದ್ದಕ್ಕೆ ನಿಮ್ಮ ವಾಹಿನಿಗೂ ನಿಮಗೂ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಅಡಿಗೆ ಮನೆ ಕಾರ್ಯಕ್ರಮದಲ್ಲಿ ದೂದ್ ಪೇಡ ಹೇಗ್ ಮಾಡಿದ್ರು, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ವಿವರವಾಗಿ ತಿಳಿಸಿದ್ರು. ಹಾಗೇನೆ ಇನ್ನ ಮುಂದಿನ ಸಂಚಿಕೆಯಲ್ಲಿ ಹೊಸ ರುಚಿಯೊಂದಿಗೆ ಹಾಗೂ ಹೊಸ ವಿಶೇಷತೆ ದೇವತೆಯೊಂದಿಗೆ ನಾವು ನಿಮ್ಮ ಮುಂದೆ ಬರಲಿದ್ದೇವೆ. ಅಲ್ಲಿವರೆಗೂ ಧನ್ಯವಾದಗಳು.